ಸಿನಿಮಾದ ಟ್ರೈಲರ್ನ ಇವತ್ತು ನಮ್ಮ ನಿಜವಾದಂತಹ ಸ್ಟಾರ್ಸ್ ಬಂದು, ನಿಜವಾದಂಥ ಸ್ಟಾರ್ಸ್ ಅಂದರೆ ನಮ್ಮ ಸಮಾಜಕ್ಕೆ ಒಂದು ಅವ್ರದ್ದೇ ಆದಂತಹ ಕೊಡುಗೆಗಳನ್ನು ನೀಡಿರ್ತಕ್ಕಂಥ ನಮ್ಮ ರೈತಾಪಿ ವರ್ಗದವರು ಇರ್ಬೋದು, ಆಟೋ ರಾಜರು ಇರ್ಬೋದು, ಕ್ಯಾಬ್ ಡ್ರೈವರ್ಸ್ ಇರ್ಬೋದು, ಮತ್ತು ನಮ್ಮ ಮಾಧ್ಯಮ ಮಿತ್ರರು ಇರ್ಬೋದು, ಇವರೆಲ್ಲ ತಮ್ಮ ಸಮಾಜಕ್ಕೆ ಅವ್ರದ್ದೇ ಆದಂಥ ಕೊಡುಗೆಗಳನ್ನು ನೀಡಿದ್ದಾರೆ. ಆದ್ದರಿಂದ ನಮ್ಮ ಸಿನಿಮಾಗೆ ಸ್ಟಾರ್ಗಳು ಕೂಡ ಆಶೀರ್ವಾದ ಮಾಡಿದ್ದಾರೆ. ಅವರು ಕೂಡ ಅವ್ರದ್ದು ಆಶೀರ್ವಾದ ನಮ್ಮ ಮೇಲೆ ಇದೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ನಾವು ಈ ನಿಜವಾಗ್ಲೂ ಬಂದಂತಹ ಈ ನಿಜ ಜೀವನದ ಸ್ಟಾರ್ಗಳೇನಿದ್ದಾರೆ, ಅವರು ಸ್ವಚ್ಛ ಮನಸ್ಸಿನಿಂದ ನಮ್ಮ ಸಿನಿಮಾವನ್ನು ಟ್ರೈಲರ್ ರಿಲೀಸ್ ಮಾಡಿಕೊಟ್ಟು ಸಿನಿಮಾದ ಒಂದು ಯಶಸ್ವಿಗೆ ಅವರು ಹರಿಸಿದ್ದಾರೆ. ಅವರ ಒಂದು ನಿಷ್ಕಲ್ಮಶವಾದಂತಹ ಶುಭ ಹಾರೈಕೆಗಳು ನಮ್ಮ ಸಿನಿಮಾವನ್ನು ಅತ್ಯುತ್ತಮ ಒಂದು ಸಕ್ಸಸ್ ನೀಡುತ್ತೆ ಅಂತ ಹೇಳಿ ಭಾವಿಸ್ತಾ, ಮತ್ತು ಅವರು ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಅವರೆಲ್ಲರಿಗೂ ಧನ್ಯವಾದಗಳನ್ನು ಕೂಡ ತಿಳಿಸ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನಾನು ರಾಧಾ ಭಗವತಿ. ನಿಮ್ಮ ಇಷ್ಟು ದಿನಗಳಿಂದ ಕಾಯ್ತಾ ಇದ್ದಂತಹ ಸಿನಿಮಾ ಇವಾಗ 28ನೇ ತಾರೀಕು ಬರ್ತಾ ಇದೆ. ತುಂಬ ಕಷ್ಟಪಟ್ಟಿದ್ದಾರೆ ಎಲ್ಲರೂ ಕೂಡ. ಈ ಒಂದು ಸಿನಿಮಾದಲ್ಲಿ ಪ್ರತಿಯೊಬ್ಬರೂ ಕೂಡ ತುಂಬಾನೇ ಕಷ್ಟಪಟ್ಟಿದ್ದಾರೆ. ಮೇಯ್ನಾಗಿ ಸರ್ ಹಗಲು ರಾತ್ರಿ ಅಂತ ನೋಡದೆ ಶೂಟಿಂಗಲ್ಲೂ ಕೂಡ ಆ್ಯಂಡ್ ಶೂಟಿಂಗ್ ಮುಗಿದ ಮೇಲೂ ಕೂಡ ಎಡಿಟಿಂಗ್ ಆಗಲಿ ಮತ್ತೊಂದಾಗಲಿ ಎಲ್ಲವನ್ನು ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಆ್ಯಂಡ್ ನನಗೆ ಈ ಒಂದು ಪಾತ್ರವನ್ನು ಕೊಟ್ಟಿದ್ದಕ್ಕೆ ತುಂಬ thanks sir. ಪ್ರತಿಯೊಂದು ಪಾತ್ರವನ್ನು ತುಂಬ ಯೋಚನೆ ಮಾಡಿ ಆ ಒಂದು ಪಾತ್ರ ತಮ್ಮ ಒಂದು ಇಮ್ಯಾಜಿನೇಷನ್ಗೆ ಹೋಲಿಕೆ ಆಗುತ್ತಾ ಅಂತ ನೋಡಿಕೊಂಡು ಸೆಲೆಕ್ಟ್ ಮಾಡಿದ್ದಾರೆ. ಹಾಗೆ ಈ ಒಂದು ಸಿನಿಮಾದಲ್ಲಿ ಏನು ಮ್ಯೂಸಿಕ್ ಮಾಡಿದ್ದಾರೆ Sunad Gautam sir and cinematography ಕೂಡ ಅವರೇ ಮಾಡಿದ್ದಾರೆ. ಅದಕ್ಕೆ ಅದು ತುಂಬ ರೇರ್ ಕಾಂಬಿನೇಷನ್, ನನಗೆ ತುಂಬಾ ಇಷ್ಟ. ಮೇಜರ್ ಆಗಿ ಈ ಒಂದು ಸಾಂಗ್ ನೋಡಿನೇ ಎಲ್ಲ ಕಡೆ ಹೇಳುವಂತೆ ಈ ಒಂದು ಸಾಂಗ್ ನೋಡಿನೇ ನಾನು ಸಿನಿಮಾವನ್ನು ಒಪ್ಕೊಂಡಿದ್ದು. ಆ್ಯಂಡ್ ಮೇಜರ್ ಆಗಿ ಅಪಾಯವಿದೆ ಎಚ್ಚರಿಕೆ ಈ cinema title was so unique. ನನಗೆ ತುಂಬಾನೇ ಖುಷಿ ಇದೆ ಈ ಒಂದು ಸಿನಿಮಾದಲ್ಲಿ ಪಾತ್ರವನ್ನು ನಿರ್ವಹಿಸಿರೋದು. So thank you so much.
ಈ ಸಿನಿಮಾನು ಗೊತ್ತಿಲ್ಲ ಸರ್, ನಮ್ಮ ಎಫರ್ಟ್ಸ್ ಕಂಪ್ಲೀಟ್ಲಿ ಹಾಕಿದೀವಿ. ಸಿನಿಮಾ ಸಕ್ಸಸ್ ಆಗುತ್ತಾ, ಅದು ಎಷ್ಟು ದೊಡ್ಡ ಸಕ್ಸಸ್ ಆಗುತ್ತೆ ಏನು ಎತ್ತ ನಮಗೆ ಗೊತ್ತಿಲ್ಲ. ಬಟ್ ಒಂದು ವಿಷಯ ನನಗೆ ಗೊತ್ತು, ಪ್ರಾಬಬ್ಲಿ ನನ್ನ ಇಡೀ ಲೈಫ್ ಟೈಮಲ್ಲಿ ಈ ಸಕ್ಸಸ್ ಬಿಟ್ಟು ಈ ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡಿದ್ದೀನಲ್ಲ ಅಂತ ಅನ್ನೋಂಥ ಒಂದು ತೃಪ್ತಿ ಡೆಫಿನೆಟ್ಲಿ ನನಗೆ ಲೈಫ್ ಟೈಮ್ ವರೆಗೂ ಇರುತ್ತೆ. ಅಂತ ಒಳ್ಳೆ ಸಿನಿಮಾ ಅನ್ನೋದನ್ನ ನಾನು ಇವತ್ತು ಬರ್ಕೊಡ್ತೀನಿ. ಸಿನಿಮಾ ತುಂಬಾ ಒಳ್ಳೆ ಸಿನಿಮಾ.
ಅಂದ್ರೆ ಯೂತ್ಸ್ ನ ಅಟೆಂಡ್, ಅಂದ್ರೆ ನಾನು ಅಣ್ಣಯ್ಯನಾಗಿ ಫ್ಯಾಮಿಲಿ ಆಡಿಯನ್ಸ್ ನ ಆಲ್ರೆಡಿ ಗೆದ್ದಿದ್ದೀನಿ ಅನ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಫ್ಯಾಮಿಲಿ ಆಡಿಯನ್ಸ್ ಖುಷಿಯಾಗಿ ಬರ್ಬೋದು. ಆದ್ರೆ ಇದು ಡೆಫಿನೆಟ್ಲಿ ಯೂತ್ಸ್ ನ ಜಾಸ್ತಿ ಒಂದು ಅಟ್ರಾಕ್ಟ್ ಮಾಡುವಂತ ಸಿನಿಮಾ. ಅಂದ್ರೆ ನೀವು ಬ್ಯಾಚುಲರ್ ಸಾಂಗ್ ನೋಡಿರ್ಬೋದು, ಚುರುಕು ನೋಟವೇ ನೋಡಿರ್ಬೋದು, ಈಗ ಟೀಸರ್, ಈಗ ಟ್ರೈಲರ್, ಅಂದ್ರೆ ಎಲ್ಲಾ ಕಂಟೆಂಟ್ಗಳು ಬೇರೆ ಬೇರೆ ಇದೆ. ಬ್ಯಾಚುಲರ್ ಸಾಂಗ್ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಇದೊಂದು ಯೂತ್ಫುಲ್ ಕಂಟೆಂಟ್ ಅಂತ. ಚುರುಕು ನೋಟವೇ ನೋಡಿದಾಗ ಇದೊಂದು ಲವ್ ಡ್ರಾಮಾ ಅಥವಾ ರೊಮ್ಯಾನ್ಸ್ ಇರ್ಬೋದು ಅನ್ಸುತ್ತೆ. ಟೀಸರ್ ನೋಡಿದಾಗ ಇದೇನೋ ಪಕ್ಕಾ ಹಾರರ್ ಅನ್ಸುತ್ತೆ. ಬಟ್ ಈ ಟ್ರೈಲರ್ ಅಲ್ಲಿ ನಾನು ಅವತ್ತು ಹೇಳ್ತಾ ಇದ್ದೆ, ಒಂದು ಮಿಕ್ಸ್ಡ್ ಜಾನರ್ ಇರುವಂತ ಸಿನಿಮಾ, ಕಂಪ್ಲೀಟ್ ಪ್ಯಾಕೇಜ್ ಅನ್ನ ತಗೊಂಡ್ ಬಂದಿರುವಂತ ಸಿನಿಮಾ ಅಂತ ನಾನು ಹೇಳಕ್ ಬಯಸ್ತೀನಿ.
ಎಲ್ರಿಗೂ ನಮಸ್ಕಾರ. ಸಿನಿಮಾದಲ್ಲಿ ಎರಡು ಥರದ ವ್ಯಕ್ತಿಗಳು ಮೇಡಮ್, ಅಂದ್ರೆ ಒಂದು ದುಡ್ಡಿರೋರು, ಇನ್ನೊಂದು ಹೆಡ್ ಇರೋರು. ನಮಗೆ ಸಿನಿಮಾಗೆ ಬೇಕಾಗಿರೋಷ್ಟು ದುಡ್ಡಿತ್ತು, ಅದನ್ನ ಪ್ರಚಾರ ಮಾಡಕ್ ಬೇಕಾಗಿರೋಷ್ಟು ಹೆಡ್ ಇತ್ತು, ಎರಡು ಮಿಶ್ರಣ ಅದು. ನಾನೇನು ಜಾಸ್ತಿ ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ನನ್ನ ಟೈಟ್ಲೇ ಮಾತಾಡುತ್ತೆ, ಅಪಾಯವಿದೆ ಎಚ್ಚರಿಕೆ. ಇನ್ನೇನಾದ್ರೂ ಬೇಕಿದ್ರೆ ಅದು ನನ್ನ ಟ್ರೈಲರ್ ಮಾತಾಡಿದೆ ಅಂತ ಭಾವಿಸ್ತೀನಿ. ಫೆಬ್ರವರಿ 28ಕ್ಕೆ ರಿಲೀಸ್ ಆಗೋ ಈ ಸಿನಿಮಾಗೆ ಮಾಧ್ಯಮದವ್ರದ್ದು, ನೋಡೋರ್ಗೆಲ್ಲರದ್ದು ಸಪೋರ್ಟ್ ಬೇಕು. ಅಂದ್ರೆ ಈ ತರದ್ದು ವಿಡಿಯೋ ಯಾಕೆ ಮಾಡ್ತೀವಿ ಅಂತಂದ್ರೆ, ಜನರನ್ನ ತಲುಪೋದಕ್ಕೆ ತುಂಬಾ ಕಷ್ಟ, ತುಂಬಾ ಕಾಂಪಿಟೇಷನ್ಸ್ ಇದೆ. ಅಂಥದ್ರಲ್ಲಿ ಅಪಾಯವಿದೆ ಎಚ್ಚರಿಕೆನ ನಾನು ಒಂದು ಕಂಟೆಂಟ್ ಮೂಲಕ ಸಸ್ಪೆನ್ಸ್, ಹಾರರ್, ಥ್ರಿಲ್ಲರ್ ಆ ಜಾನ್ರ ಇಟ್ಕೊಂಡು ಮೂರ್ ಜನ ಹುಡುಗರನ್ನ ಇಟ್ಕೊಂಡು ಅವ್ರನ್ನ ನಂಬಿ, ಕಥೆನ ನಂಬಿ, ಕಂಟೆಂಟ್ನ ನಂಬಿ.